ಇವಾಗ ನಾವು ಅಂಗಡಿಯಿಂದ, ಸಂತೆಯಿಂದ ಒಂದು ಕಟ್ಟು ಪುದೀನ ತರ್ತೀವಿ ಯೂಸ್ ಮಾಡೋಕ್ಕೆ ಅಂತೇಳಿ. ಒಂದು ಕಟ್ಟು 10 ರೂಪಾಯಿ ಇಲ್ಲಾಂದರೆ 5 ರೂಪಾಯಿ ಇರುತ್ತೆ, ತಂದು ತರ್ತೀವಿ. ಅದೊಂದು ಇಷ್ಟು ಕೊಡ್ತಾರೆ ನೋಡಿ, ಒಂದು ಕಟ್ಟು ಒಂದು ಇಷ್ಟು ಕೊಡ್ತಾರೆ ಅಷ್ಟೇ. ಅದನ್ನು ನಾವು ಅದರ ಎಲೆ ಎಲ್ಲ ಯೂಸ್ ಮಾಡ್ತೀವಿ. ಆಮೇಲೆ ದಿಂಡು ಇರುತ್ತಲ್ಲ, ಈ ಥರ ದಿಂಡುಗಳಿರುತ್ತಲ್ವ, ಅದನ್ನು ನಾವು ಬಿಸಾಕಬಾರ್ದು. ಇದನ್ನೆಲ್ಲ ಅದನ್ನು ಮಣ್ಣುಗಳನ್ನೆಲ್ಲ ಈ ಥರ ಪುಡಿ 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 ಮಾಡ್ಕೋಬೇಕು. ಈ ಥರ ಮಾಡ್ಕೋಬೇಕು. ಒಂದು ಮಗ್ಗಲ್ಲಿ ನೀರು ಹಾಕೊಳ್ಳೋಣ. ನೀರು ಹಾಕ್ಕೊಂಡು ಈ ಥರ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ನೆಡೋಕ್ಕೆ. ಅಂದರೆ ಪಾಟಲ್ಲೂ ಆಗುತ್ತೆ, ನೆಲದಲ್ಲೂ ಆಗುತ್ತೆ. ಪಾಟಲ್ಲೂ ಈ ಥರ ಸೇಮ್ ಈ ಥರನೇ ಮಣ್ಣು ಹಾಕಿ ಕಲಿಸ್ಬೇಕು. ಚೆನ್ನಾಗಿ ಈ ಥರ ನೆಡಿ, ಚೆನ್ನಾಗಿ ನಿಲ್ಲುತ್ತೆ ನೋಡಿ. ಈ ಥರ ನಡ್ಕೊಂಬನ್ನಿ. ಒಂದು 15 ದಿನ ತನಕ ವೆಯ್ಟ್ ಮಾಡಬೇಕು. ಈ ಥರನೇ ಇರುತ್ತೆ, ಸ್ವಲ್ಪ ಒಣಗ್ಕೊಂಡು ಬರುತ್ತೆ, ಎಲೆಗಳೆಲ್ಲ ಒಣಗುತ್ತೆ, ಆಮೇಲೆ ಚೆನ್ನಾಗಿ ಬರುತ್ತೆ ನೋಡಿ. 15 ದಿನಕ್ಕೆ ಈ ಥರ ಬಂದೈತೆ ನೋಡಿ, ಚೆನ್ನಾಗಿ ಬಿಟ್ಟೈತೆ. ಅಂದರೆ ದಿನಕ್ಕೆ ಒಂದೊಂದು ಸತಿ ನೀರು ಹಾಕಬೇಕು.